ನಾನು ನಮ್ಮೆಲ್ಲ ಯುವಕ ಮಿತ್ರರು, ವಿದ್ಯಾರ್ಥಿ ಮಿತ್ರರಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ನಾನು ಜೀವನದಲ್ಲಿ ಭಾಳಷ್ಟು ಸಫರ್ ಮಾಡಿದ್ದೀನಿ ಹೋರಾಟದಲ್ಲಿ. ಯಾಕೆಂದರೆ ನೀವು ಯಾವುದೇ ಒಂದು ಸಿಸ್ಟಮ್ ಜೊತೆಯಲ್ಲಿ ನೀವು ಕಾಂಪ್ರಮೈಸ್ ಆದರೆ, ಅಡ್ಜಸ್ಟ್ ಆಗೋದರೆ, ಯಾವುದೇ ಅಧಿಕಾರಿಗಳ ಜೊತೆಯಲ್ಲಿ, ಆ ಕರಪ್ಷನ್ ಮಾಡೋವಂಥವ್ರ ಜೊತೆಯಲ್ಲಿ ನೀವು ಕಷ್ಟ ಬರೋಲ್ಲ. ಆದರೆ ನೀವು ಇದ್ರ ವಿರುದ್ಧವಾಗಿ ಯಾವತ್ತೂ ಆದರೂ ಹೋರಾಟ ಮಾಡೋಕ್ಕೋದ್ರೆ ಭಾಳಷ್ಟು ಕಷ್ಟಗಳು ಬರ್ತದೆ. ನೀವು ಒಳ್ಳೆಯ ದಾರಿಯಲ್ಲಿ ಹೋಗ್ತಿದ್ರೂ ಕೂಡ, ನೀವು ಸತ್ಯದ ಮಾರ್ಗದಲ್ಲಿ ಹೋಗ್ತಿದ್ರೂ ಕೂಡ, ನಿಮ್ಮ ಮೇಲೆ ಸುಳ್ಳು ಆಪಾದನೆಗಳು ಮಾಡಿ ನಿಮ್ಮನ್ನೇ ಬೇರೆ ಬೇರೆ ಕೇಸ್ಗಳಲ್ಲಿ ತಗಲಾಕುವಂಥ ಕೆಲಸಗಳು ಕೂಡ ಆಗ್ತದೆ. ಅಂದರೆ ಅವತ್ತು ನಮ್ಗೆ ಹೇಗಿತ್ತು ಅಂದರೆ, ನಾವು ವಿದ್ಯಾರ್ಥಿಗಳು ನನ್ನ ನಾವೇನು ಅಂಥ ಹಣವಂತರು ಅಲ್ಲ, ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗೇ ಇದ್ದರೂ ಕೂಡ ನಾವೊಂದು ಹೈಯರ್ ಮಿಡಲ್ ಕ್ಲಾಸವರು. ಮತ್ತು ಇನ್ನೊಂದು ಅಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮ ತಾಯಿ ಅವ್ರ ತಂದೆ ಅಂದರೆ ನಮ್ಮ ತಾತನಿಗೆ ಇಬ್ಬರು ಹೆಂಡ್ತೀರು, ನಮ್ಮ ತಾಯಿಯವರು ಎರಡನೇ ಹೆಂಡ್ತಿ ಮಕ್ಕಳು. ಆ ಮೊದಲನೇ ಹೆಂಡತಿ ಅಳಿಯ ಅವತ್ತು ನೈನ್ಟೀನ್ ತರ್ಟಿಯಲ್ಲಿ ಇಲ್ಲಿ ಬ್ರಿಟಿಷರ ಕಾಲದಲ್ಲಿ first chief minister of Madras province Bollineni Velanjeri Munsam Naidu ಅಂತ, ಅವರು ನಮ್ಮ ತಾತನ ಅಳಿಯ. ಅವರು ಅವತ್ತು ಮದ್ರಾಸ್ ಪ್ರಾವಿನ್ಸ್ ಅಂತ ಹೇಗಿತ್ತು ಅಂದರೆ ಹೆಚ್ಚು ಕಡಿಮೆ ಎಲ್ಲ ದಕ್ಷಿಣ ಭಾರತನೂ ಅದರಲ್ಲೇ ಇತ್ತು. ಕರ್ನಾಟಕ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ಮೆಡ್ರಾಸ್ ಪ್ರಾವಿನ್ಸಲ್ಲಿತ್ತು. ಸೊ ಈ ನಾಲ್ಕು ರಾಜ್ಯಗಳಿಗೆ ಫಸ್ಟ್ ಚೀಫ್ ಮಿನಿಸ್ಟ್ರು ಅವರೇ ಆಗಿದ್ದರು. ಆದರೆ ಇವೆಲ್ಲವೂ ನನಗೇನು ರಾಜಕೀಯದಲ್ಲಿ ಆ ಇನ್ಫ್ಲೂಯೆನ್ಸ್ ಏನು ಇಲ್ಲ. ನಾನು ಅದರ ನನ್ನದೇ ಆದ ಹೋರಾಟದಲ್ಲಿ ನಾನು ಬಂದೆ. ನಮಗೆ ಇವತ್ತು ಹೋರಾಟ ಮಾಡಿ ನಾವೇ ನಾವು ಬೆಳಿಬೇಕು ಅಂದಾಗ ನಮಗೆ ಒಂದು ಛಲ ಇರಬೇಕು ಮತ್ತು ಒಂದು ಕಮಿಟ್ಮೆಂಟ್ ಇರಬೇಕು, ನಾವೇನಾದರೂ ಹೋರಾಟ ಮಾಡಬೇಕು ಅಂತ. ನನಗೆ ನಾನು ಅಂದ್ಕೊಂಡಿರೋ ಗೋಲ್ ರೀಚ್ ಆಗದೆ ಇರ್ಬೋದು, ಆದರೆ ನನ್ನ ಮನಸಾಕ್ಷಿಗೆ ಏನು ಮಾಡಬೇಕು ಅದನ್ನ ಇವತ್ತು ನಾನು ಬಿಟ್ಟಿಲ್ಲ, ನಾನು ಹೋರಾಡ್ತಾನೇ ಇದ್ದೀನಿ. ನಮಗೆ ಈ ಹೋರಾಟಗಳಲ್ಲಿ ಭಾಳಷ್ಟು ಅಡಕು ತೊಡಕುಗಳು ಬರ್ತದೆ. ನಾವು ಅವತ್ತು ನಾನು ಹೇಳಿದಾಗೆ ನಮ್ಮ ಜೋಬಲ್ಲಿ ಹತ್ತು ರೂಪಾಯಿ ಇಲ್ದಿದ್ರು ನಮ್ಮ ಹಿಂದೆ ಸುಮಾರು ಸಾವಿರಾರು ಹುಡುಗರಿರೋರು, ಒಂದು ಕಮಿಟ್ಮೆಂಟ್ ಇತ್ತು. ಅವತ್ತು ಯಾರೂ ಕೂಡ ಹಣಕ್ಕಾಗಿ ಅಥವಾ ನೀ ಈ ಥರ ಯಾರೂ ಆ ಥರ ಇರಲಿಲ್ಲ. ಇವತ್ತು ನಿಮ್ಮ ಹತ್ರ ಹಣ ಇದ್ದರೆ ಮಾತ್ರ ಅಲ್ಲಿವರೆಗೂ ಜನ ಇರ್ತಾರೆ, ಆಮೇಲೆ ನಿಮ್ಮ ಹತ್ರ ಇರಲ್ಲ ಅನ್ನೋ ಮಟ್ಟಕ್ಕಾಗಿದೆ. ಅವತ್ತಿನ ದಿನಗಳಲ್ಲಿ ಹೇಗಿತ್ತು ಅಂದರೆ, ನೀವು ನೀವು ಅವ ಹಳೆ ಪಿಕ್ಚರ್ಗಳು ಅಷ್ಟೇ ನೋಡಿ, ಒಂದು ಒಬ್ಬ ಮಗನ ಹತ್ರ ಏನಾದರೂ ಒಂದು ಹತ್ತು ರೂಪಾಯಿ ಇದ್ದರೆ ಅವ್ರ ಅಪ್ಪ ಅಮ್ಮ ಪ್ರಶ್ನೆ ಮಾಡೋರು, ಎಲ್ಲಿಂದ ಬಂತಿದ್ದು, ನಿಜ ಹೇಳು ಅಂತ.
ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಮನೇಲಿ ಅಪ್ಪ ಅಮ್ಮನೇ ಒಳ್ಳೆ ಥರವಾಗಿ ಹೋದರೆ ನೀನು ಹಿಂಗೆ ಇದ್ದರೆ ಬದುಕಲ್ವೋ ನೋಡಿ, ಪಕ್ಕದ ಮನೆ ನೋಡಿ ಕಲ್ತ್ಕೊಳ್ಳೋ ಅನ್ನೋ ಮಟ್ಟಕ್ಕೆ ಆಗ್ತಾಯಿದೆ. ಹಾಗಾಗಿ ಇವತ್ತು ಸಮಾಜ ಭಾಳಷ್ಟು ಬದಲಾವಣೆ ಆಗ್ತಾಯಿದೆ. ನಮಗೆ ಅವತ್ತಿನ ದಿನಗಳಲ್ಲಿ ಈ ಕರಪ್ಷನ್ ಅನ್ನೋದು ಅವತ್ತೇ ತೋರಿಸ್ತಾಯಿದ್ರು ಸಿನಿಮಾಗಳಲ್ಲಿ. ಯಾ ಈ ಇನ್ನೂ ಐದು ವರ್ಷಕ್ಕೆ ಇವರು ಜಲ್ಲಿ ತಂದು ಈಗಲೇ ಹಾಕ್ಬಿಟ್ಟಿದ್ದಾರೆ, ರೋಡ್ ಹಾಕೋದು ಇನ್ನೂ ಐದು ವರ್ಷ ಆಗುತ್ತೆ ಅಂತ ರಕ್ತ ಕಣ್ಣೀರು ಪಿಕ್ಚರ್ಗಳಲ್ಲಿ ಇವೆಲ್ಲ ಹಳೆ ಆಗಲೇ ಐವತ್ತರವತ್ತು ವರ್ಷದಿಂದ ಬಂದಿತ್ತು. ಮತ್ತು ನನಗೆ ಕೂಡ ಈ ಕೆಲವರು ಏನಂದರೆ, ರಾಜಕೀಯದಲ್ಲಿ ನೀವು ಆದರ್ಶವಾಗಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು, ನೀವು ಯುವಕರು ಇವತ್ತು ಯಾರೇ ಸಿನಿಮಾ ನಟರನ್ನ ನೀವು, ನಾನು ಕೂಡ ಎಮ್ ಜಿ ರಾಮಚಂದ್ರನ್ ಅಂದರೆ ನನಗೆ ಅವ್ರ ಚಿತ್ರಗಳು ಭಾಳ ಇಷ್ಟ. ಯಾಕೆ ಅಂದರೆ ನಾನು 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 ಇರುವಂಥ ಏರಿಯಾ ಪ್ರಕಾಶ್ ನಗರ, ಅಲ್ಲಿ ತಮಿಳರು ಹೆಚ್ಚಾಗಿದ್ದರು. ಎಮ್ ಜಿ ರಾಮಚಂದ್ರನು ಮತ್ತು ರಾಜ್ಕುಮಾರ್ ಅವ್ರ ಚಿತ್ರ ಭಾಳ ನೋಡ್ತಾ ಇದ್ದೆ ನಾನು. ರಾಜ್ಕುಮಾರ್ ಅವರು ನಟನೆಗೆ, ಎಮ್ ಜಿ ರಾಮಚಂದ್ರನ್ ಅವ್ರ ಚಿತ್ರ ಯಾಕೆ ನೋಡ್ತಾ ಇದ್ದೆ ಅಂದರೆ, ಅವ್ರ ಚಿತ್ರದಲ್ಲಿ ಒಂದು ಕಮಿಟ್ಮೆಂಟ್ ಇರ್ತಾಯಿತ್ತು, ಒಂದು ಬಡವರ ಪರ, ದೀನದಳಿತರ ಪರ, ಆ ಹಾಡುಗಳಿರ್ಬೋದು, ಆ ತುಡಿತಾ ಇರ್ಬೋದು, ಏನೋ ಮಾಡ್ತಾರೆ ಅನ್ನೋ ರೀತಿ ಇತ್ತು. ಅಷ್ಟಕ್ಕೆ ಮಾತ್ರ ಸೀಮಿತ ಇರಬೇಕು. ನಾವು ಯಾವತ್ತೂ ಚಿತ್ರನಟರನ್ನ ಇನ್ನೊಬ್ಬರನ್ನ ನಾವು ಅಭಿಮಾನಿಸ್ಬೇಕು ನಿಜ, ಆದರೆ ನಿಜ ಜೀವನನೇ ಬೇರೆ, ಚಿತ್ರನಟರೇ ಬೇರೆ. ಚಿತ್ರನಟರಿಗೋಸ್ಕರ ನಾವು ಅವ್ರ ವಿರೋಧ ಮಾಡ್ತಾಯಿಲ್ಲ. ರಾಜ್ಕುಮಾರು ಪಾಪ ಅವ್ರೇನಾದರೂ ಮನ್ಸು ಮಾಡಿದರೆ ಯಾವತ್ತೂ ಮುಖ್ಯಮಂತ್ರಿ ಆಗಿರೋರು ಅಂತ ಅವರು ಯಾವತ್ತೂ ರಾಜಕೀಯದ ಬೆಳ ಬಯಸಲಿಲ್ಲ. ಆದರೆ ಕೆಲವರು ಏನಾಗ್ತಾಯಿದೆ, ಈ ಹುಡುಗರು ಫಾಲೋ ಮಾಡ್ತಾರೆ ಚಿತ್ರನಟರನ್ನ, ಅವ್ರ ಅಪ್ಪ ಅಮ್ಮನ್ನೂ ಆರೋಗ್ಯನೂ ನೋಡೋದಿಲ್ಲ. ಆದರೆ ಇವ್ರಿಗೋಸ್ಕರ ಅಲ್ಲೋಗಿ ಅವ್ರ ಮನೆ ಮುಂದೆ ಭಾಗಕ್ಕೆ ಒಬ್ಬ ಮೊನ್ನೆ ಯಾರೋ ಸೂಮೆಣ್ಣೆ ಹಾಡ್ಕೊಂಡು ಸತ್ತೋಗ್ಬಿಟ್ರು ಪಾಪ ಒಬ್ಬ ಹುಡುಗ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ನೀವು ದೇಶಕ್ಕಾಗಿ ನೀವು ಭಾಳಷ್ಟು ಕೆಲಸ ಮಾಡಬೇಕಾಗಿದೆ. ಇವತ್ತು ರಾಜಕೀಯದಲ್ಲಿ ಎಲ್ಲರೂ ರಾಜಕೀಯನ ಬೈತಾರೆ. ರಾಜಕೀಯ ಅಂದ ತಕ್ಷಣ ಅಯ್ಯೋ ಈ ರಾಜಕಾರಣಿಗಳು ಬಿಡ್ರಿ ಅಂತಾರೆ. ಆದರೆ ನಿಜವಾದ ರಾಜಕಾರಣಿನ, ಒಳ್ಳೆಯ ರಾಜಕಾರಣಿನ ಇವತ್ತು ಯಾರೂ ಚುನಾಯಿಸ್ತಾ ಇಲ್ಲ. ನಿಜವಾಗ್ಲೂ ಯಾರಾದರೂ ನಿಮ್ಮ ಕಣ್ಣೆದುರಿಗೆ ಒಬ್ಬ ಹಲವಾರು ವರ್ಷಗಳಿಂದ ಸ ಸಮಾಜ ಸೇವೆ ಮಾಡಿಕೊಂಡು, ರಾಜಕೀಯ ಮಾಡಿಕೊಂಡು, ಒಳ್ಳೆ ಒಳ್ಳೆ ಕೆಲಸಗಳೇ ರಾತ್ರಿ ಹನ್ನೆರಡು ಗಂಟೆಗೆ ಹೋದರೂ ಮಾಡ್ಕೊಂಡಿದ್ರೆ ಅವನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಕೆಲವರು ರಾಜಕೀಯನ ಬೈತಾರೆ. ಈಗ ಹತ್ತು ಮೂವತ್ತೈದು ವರ್ಷ ಸರ್ವೀಸ್ ಮಾಡಿ ಒಬ್ಬ ಅಧಿಕಾರಿ ರಿಟೈರ್ ಆದಮೇಲೆ ಬಂದು ರಾಜಕೀಯಕ್ಕೆ ನಿಲ್ತಾನೆ, ಅವ್ನು ನಿಮ್ಮ ಮನೆ ಹತ್ರನೂ ಸೇರಿಸಲ್ಲ, ಅಂಥವ್ರನ್ನ ಗೆಲ್ಲಿಸ್ತಾರೆ. ಅಥವಾ ಯಾರೋ ಫಿಲಿಮ್ ಆ್ಯಕ್ಟ್ರು ಅವನು ಮಾಡಬಾರ್ದು ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ, ರಾಜಕೀಯಕ್ಕೆ ನಿಲ್ತಾನೆ, ಅಂಥವ್ರನ್ನ ಗೆಲ್ಲಿಸ್ತಾರೆ. ನೀವು ನಿಮ್ಮ ಕಣ್ಣೆದುರಿಗೆ ಸಿಕ್ಕಿ ನಿಮಗೆ ಕೆಲಸ ಮಾಡಿಕೊಡೋಂಥವ್ರು ನೆಗ್ಲೆಕ್ಟ್ ಮಾಡ್ತೀರಾ, ಅವ್ರು ನಿಮ್ಮನ್ನು ಕೇರ್ ಮಾಡ್ದಿರೋರು ಮನೆ ಬಾಗಿಲು ಹೋಗಿ ಸಾಯ್ತೀರಾ. ಹಾಗಾಗಿ ದಯವಿಟ್ಟು ಇವನ್ನ ಜನಗಳು ಮ ನೀವು ಅಭಿಮಾನ ಇರಲಿ, ಆದರೆ ರಾಜಕೀಯದಲ್ಲಿ ಇವತ್ತು ಯಾವ ಮಟ್ಟಕ್ಕಾಗಿದೆ ಅಂದರೆ, ಹಿಂದಿನ ರಾಜಕೀಯದಲ್ಲಿ ನಾವು ಹೇಳ್ತಾ ಇದ್ದು ಐದು ವರ್ಷಕ್ಕೆ ಒಂದು ಸತಿ ಎಲೆಕ್ಷನ್ ಈ ಸ್ಲಮ್ಗಳಲ್ಲಿ ಈ ಕುಡಿಯೋದಕ್ಕೆ ಕೊಟ್ಬಿಡ್ತಾರೆ, ಓಟ್ ಹಾಕ್ತಾರೆ ಅಂತ. ಆದರೆ ಇವತ್ತು ಈ ಅನಾಹುತ ಯಾವ ಮಟ್ಟಕ್ಕಾಗಿದೆ ಅಂದರೆ, ವಿದ್ಯಾವಂತರು, ಅನುಕೂಲವಿರೋಕ್ಕಂಥ ಶ್ರೀಮಂತರು ಕೂಡ ಹಣ ಕೇಳೋ ಮಟ್ಟಕ್ಕಾಗಿದ್ದಾರೆ. ಅದರಿಂದ ರಾಜಕೀಯದಲ್ಲಿ ನಿಜವಾಗ್ಲೂ ರಾಜಕೀಯ ಸಮಾಜ ಸೇವೆ ಮಾಡ್ಕೊಂಬಂದವ್ರು ಗೆಲ್ಲಕ್ಕಾಗ್ತಾಯಿಲ್ಲ. ರಾಜಕೀಯದಲ್ಲಿ ಯಾರೋ ಒಬ್ಬ ಬ್ಲ್ಯಾಕ್ ಲಿಸ್ಟ್ ಕಾಂಟ್ರಾಕ್ಟರ್ ಇರ್ಬೋದು, ಅಥವಾ ಬೇರೆ ಮಾಡಬಾರ್ದು ಕೆಲಸಗಳು ಮಾಡ್ತಾ ಇರ್ಬೇಕಂತ ನಿಜವಾದ ಗೂಂಡಾನೋ, ಡಕಾಯಿತನೋ, ರಾಬ್ರಿನೋ ಅಂಥವರೆಲ್ಲ ಇವತ್ತು ಹಣ ಇದ್ದರೆ ಸಾಕು, ಅಂಥವರೆಲ್ಲ ಇವತ್ತು ರಾಜಕೀಯದಲ್ಲಿ ಎಮ್ ಎಲ್ ಎಗಳು, ಕೌನ್ಸಿಲರ್ಗಳು, ಮಂತ್ರಿಗಳು ಆಗ್ತಾಯಿದ್ದಾರೆ. ಇದು ದುರಂತ ಇದು. ಯಾಕೆ ಅಂದರೆ ನೀವು ರಾಜಕೀಯದಲ್ಲಿ ಸರಿ ಇಲ್ಲ, ರಾಜಕೀಯ ಒಳ್ಳೆಯವನಲ್ಲ ಅಂದರೆ ನೀವು ಒಳ್ಳೆಯವನು ಗೆಲ್ಲಿಸಿದ್ರೆ ಮಾತ್ರ ನೀವು ಹೇಳ್ಬೋದು. ಆದರೆ ಗೆಲ್ಲಿಸ್ತಿರೋನು ಈಗ ಮುಂಚೆ ನಮಗೆಲ್ಲ, ನಾನು ಏಯ್ಟಿ ನೈನಲ್ಲೇ ಚುನಾವಣೆ ನಿಂತಿದ್ದೆ. ಆವಾಗ ಆವಾಗೆಲ್ಲ ಯಾವ ರೀತಿ ಇತ್ತು ಅಂದರೆ, ಟಿಕೆಟ್ ಕೊಡಬೇಕಾದ್ರೆ ನಾವು ಯಾವ ಜಾತಿ ಅಂತ ಕೇಳ್ತಿರ್ಲಿಲ್ಲ, ನಾವು ಹಣ ಇದೆಯೋ ಇಲ್ಲೋ ಅಂತ ನೋಡ್ತಿರ್ಲಿಲ್ಲ. ಇಂಟೆಲಿಜೆನ್ಸ್ ರಿಪೋರ್ಟ್ ತೊಗೊಳ್ಳೋರು, ಇವನು ಪಾಪ್ಯುಲರ್ ಆಗಿದ್ದಾರಾ, ಅವ್ರು ಕೊಟ್ಟರೆ ಗೆಲ್ಬೋದಾ ಅಂತ ಆವಾಗ ಟಿಕೆಟ್ ಕೊಡೋರು. ಮತ್ತು ಆವಾಗ ಅಷ್ಟೊಂದು ಹಣಕಾಸು ಖರ್ಚಾಗ್ತಿರ್ಲಿಲ್ಲ, ಎಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಏನೋ ಹಣಕಾಸು ಪಾರ್ಟಿಯಿಂದಲೇ ಒಂದು ಸ್ವಲ್ಪ ಏನಾದರೂ ಕೊಡೋರು. ಆದರೆ ಅದು ಯಾವ ರೀತಿ ಈಗ ಆಯಿತು ಅಂದರೆ, ಇವಾಗ ನಿಮ್ಗೆ ಯಾವ ಇಂಟೆಲಿಜೆನ್ಸಿ ರಿಪೋರ್ಟು ತೊಗೊಳ್ಳಲ್ಲ. ನೀವು ಮುಂಚೆ ಲೋಕಲ್ ಆದರೆ ಮಾತ್ರ ಓಟ್ ಹಾಕ್ತೀವಿ ಅನ್ನೋ ಮಟ್ಟಕ್ಕೆ ಇತ್ತು. ಇವತ್ತು ಲೋಕಲ್ಲು ಅಲ್ಲ, ಯಾರೋ ಬರ್ತಾರೆ, ಎಲ್ಲೋ ಬರ್ತಾರೆ, ನೀವು ಕಷ್ಟ ಬಿದ್ದಿರೋನು ಯಾರೋ ಅವನ್ಯಾರೋ ಬಂದು ಗೆದ್ಕೊಂಡು ಹೋಗ್ತಾರೆ. ಮತ್ತು ಟಿಕೆಟ್ ಕೊಡೋವಾಗ ಅವನ ಹತ್ರ ದುಡ್ಡಿದೆಯೇನ್ರಿ, ಅವ್ನು ಯಾವ ಜಾತಿ ರೀ, ಇಷ್ಟೇ ಕೇಳ್ತಾರೆ. ಮತ್ತು ಅವನಿಗೆ ಟಿಕೆಟ್ ಕೊಡ್ತಾರೆ, ಜನನೂ ಅವ್ನಿಗೆ ಓಟ್ ಹಾಕ್ತಾರೆ. ಮತ್ತು ಅವನು ಗೆ ದುಡ್ಡು ಖರ್ಚು ಮಾಡಿರೋದ್ರಿಂದ ದುಡ್ಡು ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅವಾಗ ಬೈತಾರೆ ರಾಜಕಾರಣಿಗಳು ಸರಿ ಇಲ್ಲ ಅಂತ. ಮತ್ತು ಇವತ್ತು ರಾಜಕೀಯ ಒಂದೇ ಕೆಟ್ಟಿಲ್ಲ, ಇವತ್ತು ಈ ಸಿಸ್ಟಮ್ ಸರಿ ಹೋಗ್ಬೇಕಾದ್ರೆ ಎಲ್ಲರೂ ಸರಿ ಹೋಗ್ಬೇಕು. ರಾಜಕಾರಣಿನ ಬೈದ ತಕ್ಷಣ ರಾಜಕಾರಣಿಗಳು ಏನು ಮಾಡ್ತಾರೆ, ಯಾರೂ ಒಂದಾಗಲ್ಲ, ನಾನು ಮಾತ್ರ ಉತ್ತಮ ಅನ್ಕೋತಾರೆ. ಆದರೆ ಬೇರೆ ಕ್ಷೇತ್ರಗಳಲ್ಲಿ ಅವ್ನು ತಪ್ಪು ಮಾಡೋರು ಬೈದರು ಆ ಕ್ಷೇತ್ರದಲ್ಲಿ ಆ ವೃತ್ತಿಯಲ್ಲಿರ್ಬೇಕಂತ ಎಲ್ಲ ಒಂದಾಗ್ತಾರೆ. ಇವತ್ತು ಜುಡಿಷರಿ ಕೆಟ್ಟಿದೆ, ನೀವು ಪೊಲೀಸ್ ಕೆಟ್ಟಿದೆ, ಪ್ರೆಸ್ ಕೆಟ್ಟಿದೆ, ಇವೆಲ್ಲನೂ ಕೆಟ್ಟಿರೋದ್ರಿಂದ ನೀವು ಪೋ ಇವತ್ತು ಯಾರೋ ಒಬ್ಬ ಅಧಿಕಾರಿ, ಒಳ್ಳೆ ಅಧಿಕಾರಿ ಇದ್ದರೆ ಅವ್ನ ಟ್ರಾನ್ಸ್ಫರ್ ಮಾಡಿದ್ರೆ ಅವ್ನು ಹೋಗೋಕೆ ರೆಡಿ ಇರಬೇಕು, ಇಂಥ ಕಡೆನೇ ನನಗೆ ಬೇಕು ಅಂತ ಬರ್ತಾರೆ, ಮತ್ತು ಇವನು ಹೇಳಿದ ಮಾತು ಕೇಳ್ತಾರೆ. ಹಾಗಾಗಿ ಇವತ್ತು ಇವೆಲ್ಲ ಕಾರಣಗಳು ನಮ್ಮ ದೇಶದಲ್ಲಿ ಆಗ್ತಾ ಇರುವಂಥ ಕಾರಣಗಳು, ಎಲ್ಲರೂ ಸರಿ ಹೋಗ್ಬೇಕು, ನಾವು ಯಾರೋ ಒಬ್ಬರು ಸರಿ ಇಲ್ಲ ಅಂತ ಹೇಳೋದಂತಲ್ಲ. ಮತ್ತು ರಾಜಕೀಯದಲ್ಲಿ ನೀವು ಯಾರೇ ಆಗಿರಲಿ ಒಳ್ಳೆ ವ್ಯಕ್ತಿನ ಚುನಾಯಿಸಿ, ಯಾವ ಪಾರ್ಟಿ ಅಂತಲ್ಲ, ಪಾರ್ಟಿ ಇವತ್ತು ಪಾರ್ಟಿ ಪಾಲಿಸೀಸು ಯಾವುದೂ ಕೂಡ ತತ್ವ ಸಿದ್ಧಾಂತದ ಮೇಲೆ ನಡೀತಾ ಇಲ್ಲ, ಎಲ್ಲ ಪವರ್ ಪಾಲಿಟಿಕ್ಸೇ ನಡೀತಾ ಇರೋದು. ನೀವು ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಮತ್ತು ಹಣ ನಿಮ್ಗೆ ಆಸೆ ತೋರಿಸಿ ಇಂಥ ಇಂಥ ಇದರಲ್ಲಿ ನೀವು ಚುನಾವಣೆಯಲ್ಲಿ ಯಾರಿಗೂ ಕೂಡ ಗೆಲ್ಲಿಸಲೇ ಬಿಡಿ. ನಿಮಗೆ ಯಾರು ಕೈಗೆ ಸಿಗ್ತಾರೆ, ಯಾರು ಕೆಲಸ ಮಾಡ್ತಾರೆ ಅಂಥವ್ರನ್ನ ರಾಜಕೀಯದಲ್ಲಿ ಮುಂದಕ್ಕೆ ತರಬೇಕು. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ಭಾಳಷ್ಟು ಯುವಕ ಮಿತ್ರರು ದಾರಿ ತಪ್ತಾ ಇದ್ದಾರೆ. ನಮ್ಮ ದೇಶ ಇವತ್ತು ನಿಜವಾಗ್ಲೂ ಅಧೋಗತಿಗೆ ಹೋಗ್ತಾ ಇದೆ. ಎಲ್ಲರೂ ಕೂಡ ಮುನ್ ಮುನ್ ಮುಂದಕ್ಕೂ ಈಗೂ ಎಷ್ಟು ವ್ಯತ್ಯಾಸ ಇದೆ ಅಂದರೆ, ನಾನು ವಿದ್ಯಾರ್ಥಿ ನಾಯಕನಾದಾಗ ಅದಾದಮೇಲೆ ನಾನು ಯುವ ಜನತಾದಳದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೆ. ಅದಾದಮೇಲೆ ರಾಜ್ಯ ಯುವ janathadala ಅಧ್ಯಕ್ಷನಾದೆ. ಮತ್ತು ಎಂಬತ್ತೊಂಬತ್ತರಲ್ಲಿ ನನಗೆ ಪಾರ್ಟಿಯಲ್ಲಿ ಟಿಕೆಟ್ ಸಿಕ್ತು. ಅದು ಯಾವ ರೀತಿ ಸಿಕ್ತು ಅಂದರೆ, ನನಗೆ ಅವ್ರು ಟಿಕೆಟ್ ಕೊಡಬೇಕು ಅಂತ ಕೊಟ್ಟದ್ದಲ್ಲ, ಅದು ಅಚಾನಕ್ಕಾಗಿ ಸಿಕ್ತು. ಯಾಕೆಂದರೆ ನಮಗೆ ಹಿಂದೆ ಎಂಬತ್ತೊಂಬತ್ತರಿಂದ ಈಗ ಎಪ್ಪತ್ತೇಳರಲ್ಲಿ ಎಮರ್ಜೆನ್ಸಿ ಬಂದಾಗ ನಾನು ಸುಮಾರು ನನ್ನ ವಿದ್ಯಾರ್ಥಿ ಜೀವನ ಸ್ಟಾರ್ಟ್ ಮಾಡಿದಾಗ ಎಪ್ಪತ್ತೇಳರಿಂದ ಹೆಚ್ಚು ಕಡಿಮೆ ಎಂಬತ್ತ್ಮೂರವರೆಗೂ congress ನಲ್ಲೇ ಇದ್ದೆ. ಈ ಎಂಬತ್ತ್ಮೂರು ಎಂಪ ಎಪ್ಪತ್ತೇಳರಲ್ಲಿ ನಮ್ಮ ರಾಜಾಜಿನಗರದಲ್ಲಿ ಆವಾಗ ಅಲಿಯನ್ಸ್ ಆಯಿತು. ಜ ಈ ಜನಸಂಘ ಏನಿತ್ತು ಬಿ ಜೆ ಪಿಯವ್ರದ್ದು, ಅದು ಜನತಾ ಪಾರ್ಟಿಯಲ್ಲಿ ಮರ್ಜ್ ಆಗೋಯಿತು. ಅದು ಜನಸಂಘ ಇದ್ದಾಗ ಅವ್ರ ದೀಪದ ಗುರ್ತಿತ್ತು. ಆಮೇಲೆ ಅದು ಮತ್ತೆ ಅವ್ರು ಬಿ ಜೆ ಪಿ ಮಾಡಿದ್ಮೇಲೆ ಅವ್ರಿಗೆ ತಾವರೆ ಹೂವು ಬಂತು. ಅಲ್ಲಿ ಎಪ್ಪತ್ತೇಳರಲ್ಲಿ ಮಳ್ಳೂರು ಆನಂದರಾವ್ ಅವರು ಜನತಾ ರಂಗ ಜನತಾ ಪಕ್ಷದ ಜೊತೆಯಲ್ಲಿ ಜ ಅವ್ರು ಗೆದ್ದರು ಬಿ ಜೆ ಪಿಯವರು. ಮತ್ತು ಎಂಬತ್ತ್ಮೂರು ಎಂಬತ್ತೈದರಲ್ಲಿ ಬಿ ಜೆ ಪಿರವರು ಬೇರೆ ಬಿ ಜೆ ಪಿ ಪಕ್ಷ ಮಾಡಿಕೊಂಡು ಅವ್ರು ಕ್ಯಾಂಡಿಡೇಟ್ ಆದರು. ಆದರೆ ರಾಜಾಜಿನಗರದಲ್ಲಿ ಇಡೀ ಬಾ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ದಿದ್ರು ಕೂಡ ರಾಜಾಜಿನಗರದಲ್ಲಿ ಒಂದು ಇಪ್ಪತ್ತು ಸಾವಿರ ಬಿ ಜೆ ಪಿ ಓಟು ಆಗ್ಲಿಂದಲೂ ಇದೆ. ಎಂಬತ್ತ್ಮೂರರಲ್ಲಿ ಆಗ ಶಿವಪ್ಪನವ್ರು ನಿಂತ್ಕೊಂಡು ಒಂದು ಇಪ್ಪತ್ತು ಸಾವಿರ ತೊಗೊಂಡ್ರು. ಮತ್ತು ಎಂಬತ್ತೈದರಲ್ಲಿ ರಾಮಚಂದ್ರಗೌಡರು ನಿಂತ್ಕೊಂಡು ಒಂದು ಇಪ್ಪತ್ತು ಸಾವಿರ ತೊಗೊಂಡ್ರು. ಮತ್ತು ಎಂಬತ್ತೊಂಬತ್ತರ ಎಂಬತ್ತ್ಮೂರರಲ್ಲಿ ಎಂಬತ್ತೈದರಲ್ಲಿ ಅಲ್ಲಿ ಕಮ್ಯುನಿಸ್ಟು ನಮ್ಮ janathadala ಅಲಿಯನ್ಸಲ್ಲಿ ಅಲ್ಲಿ ಗೆಲ್ತಾ ಇತ್ತು. ಆದರೆ ಎಂಬತ್ತೊಂಬತ್ತರಲ್ಲಿ ಅಲಿಯನ್ಸು ನಮಗೆ ಬ್ರೇಕಪ್ ಆಯಿತು. ಕಮ್ಯುನಿಸ್ಟ್ ಅವ್ರಿಗೂ ನಮಗೂ ಅವರು ಸೀಟ್ ಜಾಸ್ತಿ ಕೇಳಿದ್ರು ಅಂತ ಬ್ರೇಕಪ್ ಆಯಿತು. ಅದರಿಂದ ಯಾರಾದರೂ ಉಳ್ಕೊಂಡಿದ್ರೆ ಬಿ ಫಾರಮ್ ಕೊಡ್ರಿ ಅಂಥೇಳಿ ಕೊನೆ ಗಳಿಗೆಯಲ್ಲಿ ಅವರು ನನಗೆ ಕೊಟ್ಟರು ಬಿ ಫಾರಮ್ನ. ಅಲ್ಲಿ ನಮ್ಮ ಪಾರ್ಟಿ ಆವಾಗ ಅಲಿಯನ್ಸಲ್ಲಿ ನಾವು ಗೆಲ್ತಿದ್ದಂಥವ್ರು ನಮ್ಮ ಪಾರ್ಟಿನೇ ಡಿವೈಡ್ ಆಗೋಗಿತ್ತು. ಅಂದರೆ ಸಾಜಾಪ ಮತ್ತು janathadala. ಆಗ ನಾನು ಎಂಬತ್ತೊಂಬತ್ತರಲ್ಲಿ ಟಿಕೆಟ್ ಕೊಟ್ಟಾಗ ನಾನು ಏನು ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಇನ್ನೂ ಸ್ಟೂಡೆಂಟು ಲೀಡ್ರಾಗಿ ಹೊರಗೆ ಬಂದಿದ್ದೆ. ಅಲ್ಲಿ ಕ್ಯಾಂಡಿಡೇಟ್ ಆಗಿದ್ದಂಥವರು ಕಮ್ಯುನಿಸ್ಟ್ ಪಾರ್ಟಿ ಎರಡು ಸತಿ ಎಮ್ ಎಲ್ ಎ ಆಗಿದ್ದಂಥ sitting M L A M S Krishnan ಅವರು state communist party general secretary, ಮತ್ತು ಸುರೇಶ್ ಕುಮಾರು ಸಿಟ್ಟಿಂಗ್ ಕಾರ್ಪೊರೇಟರ್ ಆಗಿದ್ದರು. ಅವರು ಅವತ್ತು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ದರು. Datta Y S B Datta ಅವರವರು ಟ್ಯುಟೋರಿಯಲ್ ನಡೆಸ್ತಾಯಿದ್ರು. ಆಗ ಅವ್ರ ಟ್ಯುಟೋರಿಯಲ್ಲು ಒಂದು ರೀತಿ ದೊಡ್ಡ ಕಾಲೇಜ್ಗಿನ್ನ ದೊಡ್ಡ ದೊಡ್ಡದಾಗಿ ನಡೀತಾ ಇತ್ತು. ಭಾಳಷ್ಟು ಸುಮಾರು ಸಾವಿರಾರು ಹುಡುಗರು. ನಾನು ಕೂಡ ಒಬ್ಬ ಅವ್ರ ಟ್ಯುಟೋರಿಯಲ್ ಹೋಗ್ತಿದ್ದಂಥವನು. ನಾನು ವಿದ್ಯಾಭ್ಯಾಸದಲ್ಲಿ ಅಂತ ಹೇಳ್ಕೊಳ್ಳೋಂಥ ಇಂಟೆಲಿಜೆಂಟ್ ಅಲ್ಲ. ಯಾಕೆಂದರೆ ಅವತ್ತಿನ ದಿವಸದಲ್ಲಿ ನಿಮಗೆ ಇಷ್ಟೊಂದು ಕಾಂಪಿಟೇಷನ್ ಇರಲಿಲ್ಲ. ವಿದ್ಯಾಭ್ಯಾಸ ಅಂದರೆ ಫಸ್ಟ್ ಕ್ಲಾಸ್ ಬಂದುಬಿಟ್ರೆ ನಿಮಗೆ ಪೇಪರಲ್ಲಿ ನಿಮಗೆ ಪೇಪರಲ್ಲಿ ರಿಸಲ್ಟ್ ಬರೋದು. ಮತ್ತು ಎಪ್ಪತ್ತು ಪರ್ಸೆಂಟ್ ಅಂದರೆ ಅದು ಡಿಸ್ಟಿಂಕ್ಷನ್ನು, ಅವನು ಡಿಸ್ಟಿಂಗ್ ಯಾರೋ ರೇರ್ ಅದು ಎಪ್ಪತ್ತು ಪರ್ಸೆಂಟ್ ತೊಗೊಳೋದು, ಇವನು ಡಿಸ್ಟಿಂಕ್ಷನಪ್ಪ ಅನ್ನೋರು.
ನೀವು ಫ at least first attempt pass ಆದರೆ ಅದೇ ನೀವು ತೊಂಬತ್ತು ಪರ್ಸೆಂಟ್ ತೊಗೊಳ್ಳೋವಾಗ ಆ ಕಾಲದಲ್ಲಿ ನಾವು ಫಸ್ಟ್ ಅಟೆಂಪ್ಟ್ ನಮ್ಗೆ ಸೀಟ್ ಕೊಡಬೇಕಾದ್ರೆ ಫಸ್ಟ್ ಅಟೆಂಪ್ಟ್ ಅಂತ ಕೇಳೋರು. ಈಗ ಕಾಲೇಜುಗಳಲ್ಲಿ ಸೀಟ್ ಸಿಗಬೇಕಾದ್ರೆ ನಿಮಗೆ ತೊಂಬತ್ತು ಪರ್ಸೆಂಟ್ ಬಂದಿದ್ದರೂ ಕೂಡ ಸೀಟ್ ಅಷ್ಟು ಈಸಿಯಾಗಿ ಫಸ್ಟ್ ಲಿಸ್ಟಲ್ಲಿ ಸಿಗಲ್ಲ. ತೊಂಬತ್ತೈದು ತೊಂಬತ್ತಾರು ಪರ್ಸೆಂಟ್ಗೆ ಹೋಗಿದೆ. ಅವತ್ತೊಂದು ದಿವಸ ನಾವು ಒಂದು ಮೂವತ್ತೈದು ನಲ್ವತ್ತು ಪರ್ಸೆಂಟ್ ತೊಗೊಂಡ್ರೆ ಸಾಕು, ನಾವು ಅದೇ ಗ್ರೇಟು ಅನ್ನೋ ಥರ ಇತ್ತು. ಅದು ತೊಗೊಳೋದು ಕಷ್ಟ ಆಯಿತು ನನಗೆ. ನಾನು ಕೆಲಸಕ್ಕೆ ಹೋಗಬೇಕು ಅನ್ನೋದು ಸ್ವಲ್ಪ ಆಸೆ ಇತ್ತು. ನಾನು ಒಂದು ಪೊಲೀಸ್ ಆಫೀಸರ್ ಆಗಬೇಕು ಅಥವಾ ಏರ್ಫೋರ್ಸ್ಗೆ ಹೋಗಿ ಏರ್ಫೋರ್ಸಲ್ಲಿ ಇರಬೇಕು ಅಂತ ಆಸೆ ಇತ್ತು. ಅದು ಬಿಟ್ಟರೆ ಒಬ್ಬ ಸ್ಟೂಡೆಂಟ್ leader ಆಗಬೇಕು ಅನ್ನೋದು ಆಮೇಲೆ ಭಾಳಷ್ಟು ಆಸೆ ಇತ್ತು. ಅಂದರೆ ಸ್ಟೂಡೆಂಟ್ leader ಆಗಬೇಕಾದ್ರೆ ನಾನು S S L C pass ಆಗಲೇಬೇಕು, ಕಾಲೇಜ್ಗೆ ಹೋಗಲೇಬೇಕು. ನಾನು ವಿದ್ಯೆಯಲ್ಲಿ ಅಷ್ಟೊಂದು ನಾನು ಬುದ್ಧಿವಂತನಾಗಿರಲಿಲ್ಲ. ಆದರೆ ದತ್ತಾ ಮಾಸ್ಟ್ರು ಟ್ಯುಟೋರಿಯಲ್ಗೆ ಹೋದಾಗ, ಈಗ ಬೇರೆ ಕಡೆ ನಾವೆಲ್ಲ ಕ್ಲಾಸಿಗೆ ಚಕ್ಕರ್ ನಾವು ನಾವಾಗ ನಾವು ಚಕ್ಕರ್ ಹೊಡಿತೀವಿ ಅಂದ್ಕೊಳ್ಳಿ, ಆದರೆ ಅಲ್ಲಿ ಅವ್ರ ಕ್ಲಾಸ್ಗೆ ನಾವು ಹೋದರೆ ಕೂತ್ಕೊಂಡು ಕೇಳಬೇಕು ಪಾಠ ಅನ್ನೋಷ್ಟ್ರ ಮಟ್ಟಕ್ಕೆ ಬುದ್ಧಿವಂತರವರು. ಮ್ಯಾಥ್ಸಲ್ಲಿ, ಇಂಗ್ಲೀಷಲ್ಲಿ ಅವ್ರಿಗೆ ಜಾಗನೇ ಇರ್ತಾ ಇರಲಿಲ್ಲ, ಕಿಟಕಿಯಲ್ಲೆಲ್ಲ ನಿಂತ್ಕೊಂಡು ನೋಡ್ತಾಯಿದ್ದು. ಆಮೇಲೆ ದತ್ತಾ ಮಾಸ್ಟ್ರು ಪಾಪ ಯಾವ ರೀತಿ ಇದ್ದರು ಆಗ ಅಂದರೆ, ಯಾರೇ ವಿದ್ಯಾರ್ಥಿಗಳ ಹತ್ರ ಫೀಸ್ ರೆಸಿಪ್ಟು ಏನೂ ಇರ್ತಿರ್ಲಿಲ್ಲ. ನಾವು ಆಗ ಸ್ಕೂಲು ಕಾಲೇಜು ಸಣ್ಣ ಪುಟ್ಟ ನಾವು ಒಂದು ಒಂದು ಐದು ಒಂದು ಹತ್ತು ಜನ ಟೀಮ್ ಇದ್ದು ಸಣ್ಣ ಪುಟ್ಟ ತರಲೆಗಳು ನಾವು ಮಾಡ್ತಾಯಿದ್ದು. ಅವರು ಕಾ ಕ್ಲಾಸಲ್ಲಿ ಎಲ್ಲರೂ ಕೇಳೋರು, ನೀನು ಫೀಸ್ ಕಟ್ತಾ ನೀನು ಫೀಸ್ ಕಟ್ದ ಅಂತ. ಕೆಲವ್ರು ಆಯ್ತು ಕಟ್ಟಿದ್ದೀವಿ ಅನ್ನೋರು, ಕಟ್ತಿರೋರು ಕಟ್ಟಿದ್ದೀವಿ ಅಂದರು ಸುಮ್ಮನೆ ಆಗ್ಬಿಡೋರು. ಅದಕ್ಕೆ ಗೊತ್ತಿದ್ದು ಸುಮ್ಮನೆ ಆಗ್ತಿದ್ರು ಅಥವಾ ಗೊತ್ತಿಲ್ಲದೆ ಸುಮ್ಮನೆ ಆಗ್ತಿದ್ರು ಗೊತ್ತಿಲ್ಲ. ನಾವು ಹಿಂಗೆ ಮಾಡ್ತಾರಲ್ಲ ಬಿಡು, ನಾವು ಒಂದ್ಸತಿ ನೋಡೋಣ ಅಂದ್ಬಿಟ್ಟು ಒಂದು ಹತ್ತು ಜನ ಹುಡುಗರು ಒಂದೊಂದು ತಿಂಗಳು ಒಬ್ಬೊಬ್ರು ಕಟ್ಟೋದು ಬೇಡ, ಆ ತಿಂಗಳು ಇವಾಗ ಐವತ್ತು ರೂಪಾಯಿ ಇತ್ತು, ಆ ತಿಂಗಳು ಅವ್ರು ತಿಂಡಿ ಕೊಡಿಸ್ಬೇಕು ಎಲ್ರಿಗೂ ಅವತ್ತಿನ ದಿವಸ ಅಂತ ಈ ಥರ ಮಾಡ್ತಾಯಿದ್ದು. ಅದು ನಾನು ಮೊನ್ನೆ ಮೀಟಿಂಗಲ್ಲೂ ದತ್ತಾ ಮಾಸ್ಟ್ರು ಮುಂದೆನೇ ಹೇಳಿದೆ. ಆವಾಗ ಅವರು ಎಪ್ಪತ್ತೇಳರಲ್ಲಿ ಎಮರ್ಜೆನ್ಸಿ ಪರವಾಗಿ ಅವರು ದೇವೇಗೌಡರು ಪರವಾಗಿ ಸೈಕಲ್ ರ್ಯಾಲಿ ಮಾಡಿದ್ರು. ಮತ್ತು ನಾನು ಅವತ್ತು ನಿಂತ್ಕೊಂಡು ನೋಡ್ತಾ ಇದ್ದೆ. ಮತ್ತು ಕ್ಲಾಸಲ್ಲಿ ಬಂದು ಅವರು ಕ್ಲ ಹೇಳ್ತಾಯಿದ್ರು ಎಮರ್ಜೆನ್ಸಿ ಪ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕು ಅಂತೆಲ್ಲ. ಆಗ ಯಾರೋ ನನ್ನ ಸ್ನೇಹಿತರು ಹೇಳಿದ್ರು, ಸರ್ ಆರ್ ವಿ ಹರೀಶ್ ಇದ್ದರು ಅಂತ. ಇಲ್ಲ ಇಲ್ಲ ಇದ್ದರು, ನಮ್ಮ ಜೊತೆ ಬರಲಿಲ್ಲ, ಅವ್ರು ನಮ್ಮನ್ನು ನೋಡ್ತಾ ನಿಂತಿದ್ರು ಅಂದರು. ಅಂದರೆ ಅವರು ನಾನು ಅವರು ಭಾರಿ ಆತ್ಮೀಯರಾದರು, ಬೇರೆ ಬೇರೆ ಪಕ್ಷದಲ್ಲೇ ಇದ್ದು. ಆವಾಗ ನಾನು congress ಲ್ಲಿದ್ದೆ, ಅವರು janathadala ದಲ್ಲಿದ್ದರು. ಅವರು ಟ್ಯುಟೋರಲ್ಲಿ ನಾನು ಕಲಿತು ಪಾಸಾಗಿ ಮತ್ತು ಕಾಲೇಜಿಗೆ ಬಂದೆ. ಆದರೆ ಈಗ ನಮಗೆ ಇವತ್ತಿನ ದಿವಸ ಹೇಗಿದೆ ಅಂದರೆ ಕಾಂಪಿಟೇಷನ್ನು ತೊಂಬತ್ತು ಪರ್ಸೆಂಟ್ ತೊಗೊಂಡ್ರೂ ಕೂಡ ಅವ್ರಿಗೆ ಸೀಟು ಕಾಲೇಜುಗಳಲ್ಲಿ ಸಿಗ್ತಾ ಇರಲಿಲ್ಲ. ಸೊ ನಮಗೆ ಅವತ್ತಿನ ದಿವಸ ಕಂಟೆಸ್ಟ್ ಮಾಡಿದಾಗ ದತ್ತಾರವರು ಕೂಡ ಒಬ್ಬ ಕ್ಯಾಂಡಿಡೇಟು, ಎಮ್ ಎಸ್ ಕೃಷ್ಣನ್ ಒಬ್ಬ ಕ್ಯಾಂಡಿಡೇಟು, ಸುರೇಶ್ ಕುಮಾರ್ ಒಬ್ಬ ಕ್ಯಾಂಡಿಡೇಟು, ಮತ್ತು ಲಕ್ಕಣ್ಣ ಅಂತ ಅವರು ಕಾರ್ಪೊರೇಟರ್ ಆಗಿದ್ದರು. ನಾನು ಒಬ್ಬನೇ ಹೊಸ ಮುಖ ಆವಾಗ ಎಂಬತ್ತೊಂಬತ್ತರಲ್ಲಿ ಕಾಲೇಜ್ ಮುಗಿಸ್ಕೊಂಡು ಹೋದಂಥವನು. ಎಲ್ಲರೂ ಏನು ತಿಳ್ಕೊಂಡ್ರು ಅಂದರೆ ಆರ್ ವಿ ಹರೀಶ್ ಬಿಡ್ರಿ, ಏನು ಹುಡುಗ ಅವನೇನು ಮಾಡ್ತಾನೆ ಅಂತ. ಇದಕ್ಕೆ ಮುಂಚೆ ಒಂದು ಇನ್ಸಿಡೆಂಟ್ ಆಯಿತು. ನಾನು ಎಂಬತ್ನಾಲ್ಕರಲ್ಲಿ ನನ್ನ ವಿರುದ್ಧ ಎಂಬತ್ತು ಮೊದಲು ಮೊದಲನೇ ವರ್ಷದಲ್ಲಿ ಸ್ಪರ್ಧಿಸಿದಂಥ ದಿವಾಕರ್ ಹೆಗಡೆ, ಎರಡನೇ ವರ್ಷದಲ್ಲಿ ಆತ ಅದೇ ಏಳು ಓಟಲ್ಲಿ ಇವ್ರು ಗೆಲ್ಸೋಂಗೆ ಮಾಡಿದ್ರು. ಆತನ ಬೇಕಂತಕ್ಕೆ ನನ್ನ ಮೇಲೆ ಎತ್ತು ಕಟ್ಟಿದ್ರು ಇವರೆಲ್ಲ. ರಾಜಕೀಯವಾಗಿ ನಾವು ಬೆ ಭಾಳ ಬೆಳೆದು ವಿದ್ಯಾರ್ಥಿ ಎಲ್ಲ ಕಾಲೇಜುಗಳಲ್ಲಿ ನಾವು ಸಿಂಡಿಕೇಟ್ ಮಾಡಿದ್ವು ಅಂತ. ಬಟ್ ಆತ ಹೋಗ್ತಾ ಹೋಗ್ತಾ ಸ್ವಲ್ಪ ಸೋಷಿಯಲ್ ಎಲಿಮೆಂಟ್ ಥರ ಆಗ್ಬಿಟ್ಟ. ಯಾರೋ ಮಾರ್ವಾಡಿಗಳನ್ನ ಕಿಡ್ನ್ಯಾಪ್ ಮಾಡ್ಕೊಂಬರೋದು ಅಥವಾ ದಂಧೆಗೆ ಹೋಗೋದು, ಈ ರೀತಿಯಾಗಿ ಆತನ ಮೇಲೆ ಗೂಂಡಾ ಕೇಸೆಲ್ಲ ಹಾಕಿದರು. ಮತ್ತು ಅವ್ರಿಗೆ ಹೊರಗಡೆ ಏನೇನೋ ಗಲಾಟೆ ಆಗಿ ಅವ್ರಿಗೆ ಯಾರೋ ಈ ತಂಬು ಅನ್ನೋರು ಯಾರೋ ಅವ್ರ ಹುಡುಗರು ಸೇರ್ಕೊಂಡು ಹೊಡೆದು ಅಲ್ಲೆಲ್ಲೋ ಕಾನಿಷ್ಕೌಟ್ ಹತ್ರ ಮರ್ಡ್ರ್ ಮಾಡಿಬಿಟ್ರು. ಆಗ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ನನಗೆ ಎಂಬತ್ತೈದರಲ್ಲಿ ಆತ ಮರ್ಡ್ರಾದಾಗ ಇವರು ಕಾನ್ಸ್ಪಿರಸಿ ಒನ್ ಟ್ವೆಂಟಿ ಬಿ ನಾನೇ ಮಾಡಿಸ್ತೆ ಅಂಥೇಳಿ ನಮಗೆ ಆ ಕೇಸಲ್ಲಿ ಇನ್ವಾಲ್ವ್ ಮಾಡಿಸೋ ಥರ ಕೇಸ್ ಹಾಕೋರು. ಬಟ್ ನನಗದು ಒಂದು ದಿವಸ ನನಗೆ ಹೋಗಿ ಕಸ್ಟಡಿಯಲ್ಲಿದ್ದು ಮತ್ತು ನೆಕ್ಸ್ಟ್ ಹಾಸ್ಪಿಟ್ಲಲ್ಲಿ ಇಪ್ಪತ್ತು ದಿವಸ ಇದ್ದು ಹಾಸ್ಪಿಟ್ಲಿಂದ ಬೇಲ್ ಮಾಡಿಸ್ಕೊಂಡು ಬಂದು ಆ ಕೇಸೆಲ್ಲ ಹೋಯಿತು. ಎಂಬತ್ತೈದರಲ್ಲಿ ಇನ್ಸಿಡೆಂಟ್ ಆಗಿದ್ದು. ಎಂಬತ್ತೊಂಬತ್ತರಲ್ಲಿ ನಾನು ಚುನಾವಣೆ ನಿಂತಾಗ ಇದು ಯಾರೂ ಕೂಡ ಪ್ರಚಾರನೂ ಮಾಡಲಿಲ್ಲ ಹರೀಶ್ ಅವರು ಈ ಥರ ಕಾಲೇಜಲ್ಲಿ. ಯಾಕೆಂದರೆ ನಾನು ಅದೊಂದು ಇನ್ಸಿಡೆಂಟ್ ಬಿಟ್ಟರೆ ನನ್ನ ಲೈಫಲ್ಲಿ, ಯಾಕೆಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಇವತ್ತು ಯಾವ ರೀತಿ ಇದೆ ಅಂದರೆ, ಮಹಾತ್ಮ ಗಾಂಧಿರವ್ರನ್ನ ಒಳ್ಳೆಯವರು ಅನ್ನೋರು ತೊಂಬತ್ತು ಜನ ಇದ್ದರೆ, ಕೆಟ್ಟವರು ಅನ್ನೋರು ಹತ್ತು ಜನ ಇದ್ದೇ ಇದ್ದಾರೆ. ಮೊನ್ನೆ ಗೋಡ್ಸೆನ ಅವನ ಬರ್ತಡೇ ಮಹಾತ್ಮ ಗಾಂಧಿಗೆ ಚಪ್ಪಲಿಯಲ್ಲಿ ಹೊಡೆದು ಗೋಡ್ಸೆನ ಕೊಂಡಾಡ್ತಾರೆ ಜನ. ಹಾಗಾಗಿ ನಾನು ಯಾರಿಗೂ ಚಾಕು ಹಾಕಿಲ್ಲ. ಆದರೆ ನನಗೆ ಆ ದಿವಾಕರ್ ಹೆಗಡೆ ಅನ್ನೋನು ಕಾಲೇಜಲ್ಲಿ ಆ ಸಂಪಂಗಿ ಮೇಲೆ ಗಲಾಟೆ ಮಾಡೋಕೆ ಬಿಡ್ಸೋಕೆ ಹೋದಾಗ ನನಗೆ ಚಾಕು ಹಿಂಗೆ ಹಾಕಿ ನನಗೂ ಸ್ವಲ್ಪ ಗಾಯ ಆಯಿತು. ಆದರೆ ಆ ಚಾಕು ಹಾಕ್ತವನು ರೌಡಿನೇ, ನಾವು ನಾವು ಅಂಥವ್ರ ವಿರುದ್ಧ ಹೋರಾಟ ಮಾಡಿದವರು ರೌಡಿನೇ ಅನ್ನೋ ಮಟ್ಟಕ್ಕೆ ಬಣ್ಣಿಸ್ತಾರೆ. ನಾವು ಯಾವುದೇ ಇವತ್ತವರೆಗೂ ಯಾರು ಗಲಾಟೆನೂ ಮಾಡಿಲ್ಲ. ನಾನು ಇವತ್ತವರೆಗೂ ನಾನು ಧೂಮಪಾನ ಆಗಲಿ ಮದ್ಯಪಾನ ಆಗಲಿ ಸೇವಿಸಿಲ್ಲ. ನಾವು ಹೋರಾಟ ಮಾಡ್ಕೊಂಡು ಬಂದಂಥವ್ರು. ನಾನು ಯಾವುದೇ ಇವತ್ತವರೆಗೂ ಒಂದು ಕಪ್ಪು ಚುಕ್ಕೆ ಇಲ್ಲ. ನಾನು ಭ್ರಷ್ಟಾಚಾರ ಯಾವುದ್ರಲ್ಲೂ, ನನಗೆ ಎಷ್ಟೇ ಚೀಫ್ ಮಿನಿಸ್ಟ್ರುಗಳು ಕ್ಲೋಸ್ ಇದ್ದರು, ಮಂತ್ರಿಗಳು ಕ್ಲೋಸ್ ಇದ್ದರು, ಯಾವತ್ತೂ ಟ್ರಾನ್ಸ್ಫರ್ ದಂಧೆಗಳಿಗೆ ಹೋಗ್ತಾ ಇರಲಿಲ್ಲ, ಪುಡಾರಿ ರಾಜಕೀಯ ಮಾಡ್ತಾ ಇರಲಿಲ್ಲ. ಬರೀ ಹೋರಾಟಗಳು ಮಾಡಿಕೊಂಡು ನಾವು ನಿಷ್ಠುರವಾಗಿ ನೇರವಾಗಿ ಬಂದಂಥವ್ರು. ಆದರೆ ಅವ್ರಿಗೆ ಯಾವುದು ನಮ್ಮ ಮೇಲೆ ಏನೂ ಹೇಳಲಿಕ್ಕಿರಲಿಲ್ಲ. ಹಾಗಾಗಿ ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಯಾರೇ ಹುಡುಗರು ಎಚ್ಚೆತ್ಕೋಬೇಕು ನೀವು. ನಮ್ಮನ್ನು ಉಪಯೋಗಿಸ್ಕೋತಾರೆ ರಾಜಕಾರಣಿಗಳು. ನಮ್ಮನ್ನು ನಮ್ಮ ಶಕ್ತಿ ಗೊತ್ತಾಗ್ಬಿಟ್ರೆ ನಮ್ಮನ್ನು ಬೆಳೆಯೋಕ್ಕೂ ಬಿಡಲ್ಲ. ನಮ್ಮ ಮೇಲೆ ಯಾವುದೋ ಒಂದು ಗೂಬೆ ಕೂಡಿಸ್ತಾರೆ. ನಮಗೆ ಏನು ಹೇಳೋಕ್ಕಾಗಲ್ಲ ಅಂದ್ಕೊಳ್ಳಿ, ನಾವು ವಿದ್ಯಾರ್ಥಿಗಳ ಜೊತೆ ಇರ್ತೀವಿ. ಇವನೊಬ್ಬ ಗೂಂಡಾ ರೌಡಿ ಅಂದ್ಬಿಟ್ರೆ ಜನ ಬೇಗ ನಂಬ್ತಾರೆ. ನೀವು ಒಬ್ಬ ಭ್ರಷ್ಟ ಅಂದರೂ ಜನ ತಲೆ ಕೆಡ್ಸ್ಕೊಳ್ಳಲ್ಲ, ಒಬ್ಬ ಗೂಂಡಾ ಅಂದ ತಕ್ಷಣ ತಲೆ ಕೆಡ್ಸ್ಕೋತಾರೆ. ನಾವು ಯಾರಿಗೆ ಹೊಡೆದಿದ್ದೀವಿ, ಎಲ್ಲಿ ಕೇಸಾಗಿದೆ ಏನೂ ಯೋಚಿಸಲ್ಲ ಅವರು. ಹಾಗಾಗಿ ಅವ್ರು ಏನು ಮಾಡಿಬಿಟ್ರು, ಎಂಬತ್ತೊಂಬತ್ತರಲ್ಲಿ ನಾನು ಚುನಾವಣೆಗೆ ಸ್ಪರ್ಧಿಸಿದಾಗ ಅವರೆಲ್ಲ ಎಲ್ಲ ಏನು ಲೆಕ್ಕಾಚಾರ ಹಾಕಿದ್ರು ಅಂದರೆ, ಏ ಹರೀಶ್ ಅವ್ರು ಬಿಡ್ರಿ ಎರಡು ಮೂರು ಸಾವಿರ ಓಟ್ ತೊಗೊಳ್ಳಲ್ಲ ಇವನೇನೋ ಅಂತ ನೆಗ್ಲೆಕ್ಟ್ ಮಾಡಿದ್ರು.
ನಿಜ ಹೇಳಬೇಕು ಅಂದರೆ ನನಗೂ ಕೂಡ ಆಗ ನಾನು ಹೋರಾಟ ಮಾಡಿ ಸಂಘ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆ ಮತ್ತು ನಮ್ಮ ಕನ್ನಡ ಚಳವಳಿ ಇವೆಲ್ಲ ಹೋರಾಟ ಮಾಡಿದ್ದೆ. ಆದರೂ ಜನ ನನ್ನನ್ನು ಯಾವ ರೀತಿ ಸ್ವೀಕರಿಸ್ತಾರೆ ಅಂತ ನನಗೂ ಸ್ವಲ್ಪ ಡೌಟ್ ಇತ್ತು. ಆದರೆ ಆವತ್ತಿನ ದಿನಗಳಲ್ಲಿ ನಮ್ಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಎಪ್ಪತ್ತೇಳರಿಂದ ಎಂಬತ್ತೊಂಬತ್ತರವರೆಗೂ ಬೆಂಗಳೂರಲ್ಲಿ ಜನತಾ ಪಾರ್ಟಿನೂ ಸ್ಟ್ರಾಂಗ್ ಇತ್ತು. ಬೆಂಗಳೂರಲ್ಲಿ ಸುಮಾರು ಒಂದು ಸತಿ ಹನ್ನೆರಡಕ್ಕೆ ಹನ್ನೆರಡು ಗೆ ಹನ್ನೆ ಆವಾಗ ಇಪ್ಪತ್ತೆಂಟು ಸೀಟ್ ಇದೆ, ಈಗ ಆವಾಗ ಹನ್ನೆರಡು ಇತ್ತು, ಹನ್ನೆರಡಕ್ಕೆ ಹನ್ನೆರಡು ಗೆದ್ದಿದ್ದು. ಆದರೆ ಎಂಬತ್ತೊಂಬತ್ತರಲ್ಲಿ congress ಸ್ವೀಪ್ ಮಾಡಿಬಿಡ್ತು. ಆವಾಗ ಸ್ವಲ್ಪ janathadala ವೀಕ್ ಆಯಿತು. ಆಗ ನಮಗೆ ನಮ್ಮ ಪಕ್ಷದಲ್ಲಿ ಎಲ್ಲ ಥರದ ಲೀಡರ್ಸ್ ಇದ್ದರು. ಅಂದರೆ ಸಾಮಾಜಿಕ ನ್ಯಾಯ ಅನ್ನೋದು ಭಾಳಷ್ಟಿತ್ತು. ಜೆ ಎಚ್ ಪಟೇಲ್ ಅವರು ಲಿಂಗಾಯತರು, ಮತ್ತು ಎಂ ಪಿ ಪ್ರಕಾಶ್ ಅವರು ಲಿಂಗಾಯತರು, ಸಿದ್ದರಾಮಯ್ಯನವರು ಕುರುಬರು ಬ್ಯಾಕ್ವರ್ಡ್ ಕ್ಲಾಸು, ಹೆಗಡೆ ಅವರು ಬ್ರಾಹ್ಮಣರಾದರೂ ಕೂಡ ಅವ್ರಿಗೆ ಬ್ರಾಹ್ಮಣರು ಮತ್ತು ಮೈನಾರಿಟೀಸು ಮತ್ತು ನಮ್ಮ ಎಸ್ಪೆಷಲಿ ಲಿಂಗಾಯಟ್ಸು, ನಾವು ಉತ್ತರ ಕರ್ನಾಟಕ ಲಿಂಗಾಯಟ್ಸು ಅವ್ರನ್ನ ಭಾಳ ಲೈಕ್ ಮಾಡೋರು. ಸೊ ಆಗ bjp ಅಂದರೆ ಇದೊಂಥರ ಬ್ರಾಹ್ಮಣರ ಪಾರ್ಟಿ ಅಂಥೇಳಿ ಯಾರೂ ಹೆಚ್ಚಾಗಿ ಹೋಗ್ತಿರ್ಲಿಲ್ಲ. ಬಟ್ ಬ್ರಾಹ್ಮಣರು ಕೂಡ ಜನತಾ ಪಾರ್ಟಿಯಲ್ಲಿ ಹೆಗಡೆಯವರು ಇದ್ದಿದ್ದರಿಂದ ಬ್ರಾಹ್ಮಣರು ಸಿಟಿಯಲ್ಲಿ ನಮಗೆ ಬ್ರಾಹ್ಮಣರದು, ಲಿಂಗಾಯತರದು, ಗೌಡ್ರದು, ಒಕ್ಕಲಿಗರದು ಎಲ್ಲರದು ಓಟ್ ಬರೋದು. bjp ಗೆ. ಅದಾದಮೇಲೆ ನೆಕ್ಸ್ಟ್ ಎಲೆಕ್ಷನಲ್ಲಿ ಸ್ವಲ್ಪ ಸ್ವಲ್ಪ ಲಿಂಗಾಯತರದು, ಒಕ್ಕಲಿಗರದು ಎಲ್ಲ ಸ್ವಲ್ಪ ಡಿವೈಡ್ ಆಯಿತು. ಆಮೇಲೆ ಬ್ರಾಹ್ಮಣರದು ಸ್ವಲ್ಪ ನಮಗೆ ಕಡಿಮೆ, ಹೆಗಡೆಯವ್ರು ಹೋದ್ಮೇಲೆ ಸ್ವಲ್ಪ ಓಟ್ ಕಡಿಮೆ ಆಯ್ತು ಸಿಟಿಗಳಲ್ಲಿ. ಹಾಗಾಗಿ ನಮ್ಮ ಪಾರ್ಟಿದು ಓಟ್ ಇತ್ತು ಸ್ವಲ್ಪ, ಎಲ್ಲ ಪೂರ್ತಿ ನಾನೇ ತೊಗೊಂಡೆ ಅಂತಲೂ ಹೇಳೋಕ್ಕಾಗಲ್ಲ. ಆದ್ರೆ ನಂದು ಸ್ವಲ್ಪ ಶಕ್ತಿ ಇತ್ತು, ನಾನು ಸ್ವಲ್ಪ ತೊಗೊಂಡೆ. ಆಗ ಒಂದು ಉದಾಹರಣೆ, ನನ್ನ ಜೊತೇಲಿ ಒಬ್ಬರು ಸಾಯಿನಾಥ್ ರೆಡ್ಡಿ ಅಂತ ಅವ್ರು ಕರ್ಕೊಂಡೋಗಿ ಕೃಷ್ಣಮೂರ್ತಿ ಅಂತ ಅವರು ಅವ್ರಿಗೆ ಪರಿಚಯ ಮಾಡಿಸಿದ್ರು. ಸರ್ ನಮ್ಮ ಅಂದರೆ ನಾನು ಕ್ಯಾಂಡಿಡೇಟು ಅಥವಾ ನಾನು ಹರೀಶ್ ಅಂತ ಹೇಳಿಲ್ಲ ಅವ್ರಿಗೆ. ಅವರು ಫಸ್ಟು ಪ್ರಾರಂಭ ಮಾಡೋರು ಮಾತು, ಸರ್ ನೀವು ಈ ಸತಿ ನಮ್ಮ ಪಾರ್ಟಿ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಬೇಕು ಅಂತ. ಅವ್ರು ಯಾರು ರೀ ನಿಮ್ಮ ಪಾರ್ಟಿ, ಯಾರೋ ಹರೀಶ್ ಅಂತ ಹುಡುಗ, ಅವ್ನು ಯಾರೋ ಅವನೇನು ರೀ ಎರಡು ಸಾವಿರ ಓಟ್ ತೊಗೋತಾನೇನು ರೀ, ನಾವು ಮಾಡಲ್ಲ, ನಾವು ಮಾಡೋದೇ ದತ್ತ ಅವ್ರಿಗೆ, ದೇವೇಗೌಡರ ಪಾರ್ಟಿಗೆ ಅಂತಂದರು. ಆವಾಗ ಇವರೇ ಸರ್ ಹರೀಶ್ ಅಂದರು. ಓ ನೀವೇನೇನು ರೀ, ಯಾಕೆ ರೀ ನಿಂತ್ಕೊಂಡ್ರಿ, ಏನು ಎರಡು ಸಾವಿರ ಓಟ್ ತೊಗೋತೀರೇನು ರೀ ನೀವು ಅಂದರು. ನನಗೇನೋ ನೋಡಿ ಸರ್ ನಿಮ್ಮಂಥವ್ರೆಲ್ಲ ಮಾಡಿದ್ರೆ ಪ ಏನೋ ಪಾರ್ಟೀಲಿ ಕೊಟ್ಟಿರೆ ಮಾಡೋ ಕೆಲಸ ಇಲ್ಲ ನಿಮಗೆ ಅಂತಂದರು. ಸುಮ್ಮನೆ ಆಗ್ಬಿಟ್ಟು. ಆಮೇಲೆ ಚುನಾವಣೆ ಆದಮೇಲೆ ನಾನು ಸೆಕೆಂಡ್ ಪ್ಲೇಸು ಮೂವತ್ತೊಂಬತ್ತು ಸಾವಿರ ಓಟ್ ತೊಗೊಂಡೆ. ಆವಾಗ ಲಕ್ಕಣ್ಣ, ಯಾಕೆಂದರೆ ಆ Gundu Rao M P candidate, M P M L A ಒಟ್ಟಿಗೆ ಬಂತು. ಆಗ ಅವ್ರು ಬ್ರಾಹ್ಮಣರು, ಇವರು ಒಕ್ಕಲಿಗರು, ಮತ್ತು congress ವೇವ್ ಇತ್ತು, ಗುಂಡೂರಾವ್ ಸಿಂಪತಿ ವೇವ್ ಇತ್ತು, ಲಕ್ಕಣ್ಣ ಗೆದ್ದುಬಿಟ್ರು. ಆಗ ಆಗ ಎಂ ಪಿ ಕ್ಯಾಂಡಿಡೇಟ್ ನನಗೆ ಸ ರಘುಪತಿಯವರು, ಅವರು ನಾವು ಒಂದೇ ಕಮ್ಯುನಿಟಿ ಆದ್ದರಿಂದ ಅದು ಪ್ಲಸ್ ಆಗಲಿಲ್ಲ. ಮತ್ತು ನಮಗೆ ನಾನು ಆದರೂ ಕೂಡ ಅಂಥ ಸಮಯದಲ್ಲಿ ಮೂವತ್ತ ಒಂಬತ್ತು ಸಾವಿರ ಸಾರಿ ಮೂವತ್ತೆರಡು ಸಾವಿರ ಓಟ್ ತೊಗೊಂಡೆ. ಆಗ ನಾನು ಮೂವತ್ತೆರಡು ಸಾವಿರ ಓಟ್ ತೊಗೊಂಡು ಸೆಕೆಂಡ್ ಪ್ಲೇಸಲ್ಲಿದ್ದೆ. ಐವತ್ತು ಸಾವಿರ ತೊಗೊಂಡು ಲಕ್ಕಣ್ಣ ಗೆದ್ದರು. ಸುರೇಶ್ ಕುಮಾರ್ ಅವರು ತರ್ಡ್ ಪ್ಲೇಸ್, ಆಗ ಇಪ್ಪತ್ತೊಂದು ಸಾವಿರ ತೊಗೊಂಡ್ರು. ವೈ ಎಸ್ ವಿ ದತ್ತ ಅವರು ಫೋರ್ತ್ ಪ್ಲೇಸು ಇಪ್ಪತ್ತು ಸಾವಿರ ತೊಗೊಂಡ್ರು. ಮತ್ತು sitting M L A M S Krishnan ಅವರು ಫಿಫ್ತ್ ಪ್ಲೇಸ್, ಆಗ ಅವರು ಎಂಟು ಸಾವಿರ ತೊಗೊಂಡ್ರು.
ಮತ್ತು ನಾನು ನೆಕ್ಸ್ಟ್ ಚುನಾವಣೆಗೆ ನಿಂತಾಗ ತೊಂಬತ್ನಾಲ್ಕರಲ್ಲಿ ಆಗ ರಾಮ್ ಜನ್ಮಭೂಮಿ ಇಶ್ಯೂ ಬಂತು. ಅಷ್ಟೊತ್ತಿಗೆ ನಾನು ಯುವ janathadala ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದೆ. ನಾನು ಯುವ janathadala ಪ್ರೆಸಿಡೆಂಟ್ ಆದಾಗ ನಮ್ಮ ಪಾರ್ಟಿಗೆ ಜೆ ಎಚ್ ಪಟೇಲ್ ಅವರು ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದರು, ಸಿದ್ದರಾಮಯ್ಯನವರು ಪಾರ್ಟಿ ಸ್ಟೇಟ್ ಸೆಕ್ರೆಟರಿ ಜನರಲ್ ಆಗಿದ್ದರು, ಚಂದ್ರೇಗೌಡರು ಅಪೋಸಿಷನ್ leader ಆಗಿದ್ದರು, ನಾರಾಯಣನವರು ಕೌನ್ಸಿಲ್ ಅಪೋಸಿಷನ್ leader ಆಗಿದ್ದರು. ಸೊ ನಾವೆಲ್ಲ ಒಟ್ಟಿಗೆ ಟೂರ್ ಮಾಡ್ತಾಯಿದ್ದು. ಹೀಗಾಗಿ ತೊಂಬತ್ನಾಲ್ಕರಲ್ಲಿ ನನಗೆ ಯುವ janathadala ಅಧ್ಯಕ್ಷನ ಮಾಡುವಾಗ ಭಾಳಷ್ಟು ಕಾಂಪಿಟೇಷನ್ ಇತ್ತು. ಎಲ್ಲ ಚೀಫ್ minister ಮಕ್ಕಳು, ಮಂತ್ರಿಗಳ ಮಕ್ಕಳು ಎಲ್ಲ ಮಾಡ್ತಾಯಿದ್ರು. ನನಗೆ ಒಂದು ರೇ ಒಂದು ಕಡೆ ಜಾತಿ ಇಲ್ಲ. ಆದರೆ ಎಲ್ಲ ಯುವ janathadala ಇಡೀ ಕರ್ನಾಟಕದಿಂದ ಎಲ್ಲರನ್ನೂ ಕರೆಸಿ ಒಂದು ಒಪಿನಿಯನ್ ಪೋಲ್ ಮಾಡಿದ್ರು, ಯಾರಿಗೆ ಮಾಡಬೇಕು ಅಂತ. ಅದರಲ್ಲಿ ಮೆಜಾರಿಟಿ ಒಪಿನಿಯನ್ ಪೋಲು ನನ್ನ ಪರವಾಗಿ ಬಂದಿದ್ದರಿಂದ ಅವತ್ತು ನಾನು ಯುವ janathadala ಅಧ್ಯಕ್ಷನಾದೆ.